Sharada ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ವೃತ್ರಾಸುರನ ವಧೆ, ಬ್ರಹ್ಮಹತ್ಯೆಯ ಭಯದಿಂದ ಇಂದ್ರನು ಮಾನಸ ಸರೋವರದಲ್ಲಿ ಅಡಗಿದುದು, ನಹುಷನಿಗೆ ಇಂದ್ರ ಪದವಿ ಪ್ರಾಪ್ತಿ ಮತ್ತು ನಹುಷನು ಶಚಿಯ ಮೇಲೆ ಆಸಕ್ತನಾದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ರಾಜನೇ, ಈ ಪ್ರಕಾರ ವರವನ್ನು ಪಡೆದು ದೇವತೆಗಳು ಹಾಗೂ ಮುನಿಗಳು ವೃತ್ರಾಸುರನ ಶ್ರೇಷ್ಠ ಸ್ಥಾನಕ್ಕೆ ಹೋದರು. ಅಲ್ಲಿ ಆ ದೈತ್ಯನು ತೇಜದಿಂದ ಹೊಳೆಯುತ್ತಿರುವುದನ್ನು ನೋಡಿದರು. ಅವನು ಮೂರು ಲೋಕಗಳನ್ನು ಭಸ್ಮ ಮಾಡುವನೋ, ದೇವತೆಗಳು ಅವನಿಗೆ ತುತ್ತಾಗುವರು ಎಂದು ಕಂಡುಬರುತ್ತಿದ್ದನು. ಆಗ ಅವರು ವೃತ್ರಾಸುರನ ಬಳಿಗೆ ಹೋಗಿ ಪ್ರಿಯ ವಚನಗಳನ್ನು ಆಡತೊಡಗಿದರು. ಅವರು ದೇವತೆಗಳ ಕಾರ್ಯವನ್ನು ಸಿದ್ಧಗೊಳಿಸಲಿಕ್ಕಾಗಿ ಸಾಮನೀತಿಯನ್ನು ಆಶ್ರಯಿಸಿದರು. ಆದ್ದರಿಂದ ಅವರು ಬಹಳ ಸರಸವಾಗಿ ಮಾತನಾಡುತ್ತಿದ್ದರು. ಅವರು ಕಪಟ ತುಂಬಿದ ಮಧುರ ಹಾಗೂ ಸರಸವಾಣಿಯಿಂದ ವೃತ್ರಾಸುರನನ್ನು ಸಂಧಿ ಮಾಡಲಿಕ್ಕಾಗಿ ಓಲೈಸುತ್ತಿದ್ದರು. ಅವರ ಮಾತನ್ನು ಕೇಳಿ ವೃತ್ರಾಸುರನು ಹೇಳಿದನು, ಮಹಾನುಭಾವರೇ, ಒಣಗಿದ ಅಸ್ತ್ರ, ಹಸಿ ಅಸ್ತ್ರ, ಕಲ್ಲು ಮತ್ತು ವಜ್ರದಿಂದ ಹಗಲಲ್ಲಿ ಹಾಗೂ ರಾತ್ರಿಯಲ್ಲಿ ದೇವತೆಗಳ ಸಹಿತ ಇಂದ್ರನು ನನ್ನನ್ನು ಕೊಲ್ಲಲಾರನು, ಕೊಲ್ಲಬಾರದು. ಈ ಷರತ್ತಿನ ಮೇಲೆ ಇಂದ್ರನೊಂದಿಗೆ ಸಂಧಿ ಮಾಡಿಕೊಳ್ಳಬಹುದು. ಇಲ್ಲದಿದ್ದರೆ ಸಂಧಿಯು ಖಂಡಿತವಾಗಿ ಅಸಂಭವವಾಗಿದೆ. ವ್ಯಾಸರು ಹೇಳುತ್ತಾರೆ, ರಾಜನೇ, ಅನಂತರ ಅವರು ವೃತ್ರಾಸುರನಲ್ಲಿ ಹೇಳಿದರು, ಬಹಳ ಒಳ್ಳೆಯದು, ಹಾಗೆಯೇ ಆಗಲಿ. ಇಂದ್ರನು ಬಂದು ಎಲ್ಲ ಷರತ್ತುಗಳನ್ನು ಒಪ್ಪಿಕೊಂಡನು. ಆಗಿನಿಂದ ವೃತ್ರಾಸುರನು ಇಂದ್ರನ ಮಾತುಗಳಲ್ಲಿ ವಿಶ್ವಾಸವಿರಿಸತೊಡಗಿದನು. ಅವನೊಂದಿಗೆ ಮಿತ್ರನಂತೆ ಮಾತುಕತೆಯಾಗುತ್ತಿತ್ತು. ಕೆಲವೊಮ್ಮೆ ಇಬ್ಬರು ಒಟ್ಟಿಗೆ ನಂದನವನಕ್ಕೆ ಹೋದರೆ, ಕೆಲವೊಮ್ಮೆ ಗಂಧಮಾದನ ಪರ್ವತಕ್ಕೆ ಹೋಗುತ್ತಿದ್ದರು. ಕೆಲವೊಮ್ಮೆ ಸಮುದ್ರ ತೀರಕ್ಕೆ ಹೋಗಿ ಆನಂದದಿಂದ ಸುತ್ತಾಡುತ್ತಿದ್ದರು. ಹೀಗೆ ಮೈತ್ರಿಯು ಏರ್ಪಟ್ಟಾಗ ವೃತ್ರಾಸುರನ ಮನಸ್ಸಿನಲ್ಲಿ ಬಹಳ ಸಂತೋಷವಾಯಿತು. ಹೀಗಿದ್ದರೂ ವೃತ್ರಾಸುರನನ್ನು ಕೊಲ್ಲುವ ಇಚ್ಛೆಯು ಇಂದ್ರನ ಮನಸ್ಸಿನಲ್ಲಿ ಇದ್ದೇ ಇತ್ತು. ಅವನು ಉಪಾಯಗಳನ್ನು ಹುಡುಕುತ್ತಲೇ ಇದ್ದನು. ಸದಾ ಉದ್ವಿಗ್ನನಾಗಿರುತ್ತಿದ್ದನು. ಅಂತಹ ಅವಕಾಶಕ್ಕಾಗಿ ಕಾಯುತ್ತಿದ್ದನು. ಒಮ್ಮೆ ಇಂದ್ರನ ಕುರಿತು ಪೂರ್ಣ ವಿಶ್ವಾಸವಿಟ್ಟ ತನ್ನ ಪುತ್ರ ವೃತ್ರನನ್ನು ಸಂಬೋಧಿಸಿ ತ್ವಷ್ಟಾನು ಅವನಲ್ಲಿ ಹೇಳಿದನು, ಮಹಾನುಭಾವ, ನಾನು ನಿನ್ನ ಹಿತದ ಮಾತನ್ನು ಹೇಳುವೆನು, ಕೇಳು. ಯಾರೊಂದಿಗೆ ಒಮ್ಮೆ ವೈರ ಉಂಟಾಗಿತ್ತೋ ಅವರ ಕುರಿತು ಎಂದೂ ಯಾವ ರೀತಿಯಿಂದಲೂ ವಿಶ್ವಾಸವಿರಿಸಬಾರದು. ಇಂದ್ರನು ನಿನ್ನ ಹಿಂದಿನ ವೈರಿಯಾಗಿದ್ದಾನೆ. ಬೇರೆಯವರ ಕುರಿತು ಮತ್ಸರ ಪಡುವ ವೃತ್ತಿಯು ಅವನ ಮನಸ್ಸಿನಿಂದ ಎಂದೂ ದೂರವಾಗುವುದಿಲ್ಲ.
ಲೋಭದಿಂದ ಮತ್ತನಾಗಿ ಅವನು ಸದಾ ದ್ವೇಷ ಮಾಡುತ್ತಾ ಇರುತ್ತಾನೆ. ಅವನ ಮನಸ್ಸಿನಲ್ಲಿ ಸದಾ ಪಾಪವು ತುಂಬಿರುತ್ತದೆ. ಇತರರ ಛಿದ್ರವನ್ನು ಹುಡುಕುವುದು, ದ್ವೇಷಿಸುವುದು, ಕಪಟ ಮಾಡುವುದು, ಅಭಿಮಾನದಿಂದ ಇರುವುದು ಅವನ ಸ್ವಾಭಾವಿಕ ಗುಣವಾಗಿದೆ. ಮಗು, ಯಾವ ವಿಧದಿಂದಲೂ ಇಂದ್ರನ ಕುರಿತು ವಿಶ್ವಾಸವಿರಿಸಬೇಡ. ಒಮ್ಮೆ ಪಾಪ ಮಾಡಿದವನು ಅದನ್ನು ಪುನಃ ಮಾಡುವುದರಲ್ಲಿ ಸಂಕೋಚ ಪಡುವುದಿಲ್ಲ. ವ್ಯಾಸರು ಹೇಳುತ್ತಾರೆ, ರಾಜನೇ, ಹೀಗೆ ಹಿತಪೂರ್ಣ ಮಾತುಗಳನ್ನು ಹೇಳಿ ತ್ವಷ್ಟಾನು ವೃತ್ರಾಸುರನನ್ನು ಚೆನ್ನಾಗಿ ಸಮಜಾಯಿಸಿದನು. ಆದರೆ ಮೃತ್ಯುವೇ ತಲೆಯ ಮೇಲೆ ಕುಣಿಯುತ್ತಿರುವಾಗ ಆ ವೃತ್ರಾಸುರನು ಅದರ ಕಡೆಗೆ ಗಮನ ಕೊಡಲಿಲ್ಲ. ಒಮ್ಮೆ ಇಂದ್ರನು ವೃತ್ರಾಸುರನನ್ನು ಸಮುದ್ರ ತಟದಲ್ಲಿ ನೋಡಿದನು. ಆಗ ಅತ್ಯಂತ ಭಯಂಕರ ಸಂಜೆಯ ಹೊತ್ತು ಇತ್ತು. ಮಹಾತ್ಮರು ವೃತ್ರನಿಗೆ ಕೊಟ್ಟ ವರವು ಇಂದ್ರನ ಗಮನಕ್ಕೆ ಬಂತು. ಯೋಚಿಸಿದನು, ಈಗ ಭಯಂಕರ ಸಂಧ್ಯಾ ಸಮಯ ಉಪಸ್ಥಿತವಾಗಿದೆ. ಇದನ್ನು ಹಗಲಾಗಲಿ ರಾತ್ರಿಯಾಗಲಿ ಎಂದು ತಿಳಿಯಲಾಗುವುದಿಲ್ಲ. ಈಗ ಇದೇ ಸಂದರ್ಭದಲ್ಲಿ ಈ ಶತ್ರುವನ್ನು ಬಲಪ್ರಯೋಗಿಸಿ ಕೊಂದು ಹಾಕಬೇಕು. ಇದೇ ಸರಿ ಎಂದು ಅನಿಸುತ್ತದೆ. ಈ ನಿರ್ಜನ ಸ್ಥಳದಲ್ಲಿ ಇವನೊಬ್ಬನೇ ಸಿಕ್ಕಿರುವನು. ಇದರಿಂದ ಮಿಗಿಲಾದ ಉಪಯುಕ್ತ ಸಮಯ ಇನ್ನೊಂದು ಯಾವುದಿರಬಹುದು? ಹೀಗೆ ಮನಸ್ಸಿನಲ್ಲೇ ವಿಚಾರ ಮಾಡಿ ಇಂದ್ರನು ಅವನನ್ನು ಕೂಡಲೇ ಕೊಂದು ಹಾಕಲು ಯೋಚಿಸಿದನು. ಆದರೆ ಈ ಶತ್ರುವನ್ನು ಎಲ್ಲಿ ಕೊಲ್ಲಲಿ? ಏಕೆಂದರೆ ಇವನು ಅಜೇಯನಾಗಿದ್ದಾನೆ. ಹೀಗೆ ಮನಸ್ಸಿನಲ್ಲಿ ಚಿಂತಿಸುತ್ತಿರುವಾಗಲೇ ಸಮುದ್ರದಲ್ಲಿ ತೇಲುತ್ತಿದ್ದ ನೀರಿನ ನೊರೆಯ ಕಡೆಗೆ ದೇವರಾಜನ ದೃಷ್ಟಿ ಹರಿಯಿತು. ನೊರೆಯು ಪರ್ವತದ ತುಂಡಿನಂತೆ ಅನಿಸುತ್ತಿತ್ತು. ಈ ನೊರೆಯು ಹಸಿಯೂ ಅಲ್ಲ, ಒಣಗಿದುದು ಅಲ್ಲ, ಅದನ್ನು ಶಸ್ತ್ರವೆಂದು ಹೇಳಲಾಗುವುದಿಲ್ಲ ಎಂದು ಯೋಚಿಸಿ ಕುತೂಹಲದಿಂದ ಇಂದ್ರನು ಆ ನೊರೆಯನ್ನು ಕೈಗೆತ್ತಿಕೊಂಡನು. ಜೊತೆಗೆ ಅಪಾರ ಶ್ರದ್ಧೆಯಿಂದ ಪರಾಶಕ್ತಿ ಭಗವತಿಯನ್ನು ಧ್ಯಾನಿಸಿದನು. ಚಿಂತಿಸುತ್ತಲೇ ಭಗವತಿಯು ಅಲ್ಲಿಗೆ ಆಗಮಿಸಿದಳು ಮತ್ತು ಆಕೆಯು ಆ ನೊರೆಯಲ್ಲಿ ತನ್ನ ಅಂಶವನ್ನು ಸ್ಥಾಪಿಸಿದಳು. ಭಗವಾನ್ ವಿಷ್ಣುವು ವಜ್ರದಲ್ಲಿ ಮೊದಲೇ ಪ್ರವೇಶಿಸಿದ್ದನು. ಆ ವಜ್ರವನ್ನು ನೊರೆಯಿಂದ ಮುಚ್ಚಿ ಇಂದ್ರನು ಆ ನೊರೆಯಿಂದ ಕೂಡಿದ ವಜ್ರವನ್ನು ವೃತ್ರಾಸುರನ ಮೇಲೆ ಪ್ರಯೋಗಿಸಿದನು. ಅದು ತಗಲುತ್ತಲೇ ವಜ್ರದಿಂದ ತುಂಡಾದ ಪರ್ವತದಂತೆ ಆ ದಾನವನು ಒಮ್ಮಿಂದೊಮ್ಮೆಗೆ ನೆಲಕ್ಕುರುಳಿ ಅವನ ಪ್ರಾಣಗಳು ಹಾರಿಹೋದವು. ಆಗ ಇಂದ್ರನ ಆನಂದಕ್ಕೆ ಪಾರವೇ ಇರಲಿಲ್ಲ. ಶತ್ರುವಿನ ನಾಶವಾದಾಗ ಇಂದ್ರನು ಬಹಳ ಸಂತೋಷದಿಂದ ದೇವತೆಗಳನ್ನು ಒಟ್ಟುಗೂಡಿಸಿ ಆ ಭಗವತಿ ಜಗದಂಬೆಯ ಆರಾಧನೆಯಲ್ಲಿ ಮುಳುಗಿದನು. ಆಕೆಯ ಕೃಪೆಯಿಂದ ಶತ್ರುವನ್ನು ಕೊಲ್ಲಲು ಸಫಲನಾಗಿದ್ದನು. ಅನೇಕ ವಿಧದ ಸ್ತೋತ್ರಗಳನ್ನು ಉಚ್ಚರಿಸುತ್ತಾ ಅವರು ದೇವಿಯನ್ನು ಒಲಿಸಿಕೊಳ್ಳಲು ಪದ್ಮರಾಗ ಮಣಿಯಿಂದ ಭಗವತಿಯ ಮೂರ್ತಿಯನ್ನು ನಿರ್ಮಿಸಿದರು.
ಅದನ್ನು ತನ್ನ ದಿವ್ಯ ಉಪವನದಲ್ಲಿ ಸ್ಥಾಪಿಸಿ ಅದರಲ್ಲಿ ಪರಾಶಕ್ತಿಯನ್ನು ಭಾವಿಸಿ ದೇವಿಯನ್ನು ಪ್ರಸನ್ನಗೊಳಿಸುವ ಅವಕಾಶವನ್ನು ಪಡೆದರು. ಸಮಸ್ತ ದೇವತೆಗಳು ಕೂಡ ಮೂರು ಹೊತ್ತು ಪ್ರಾತಃ, ಮಧ್ಯಾಹ್ನ ಮತ್ತು ಸಾಯಂ ವಿಶೇಷ ರೂಪದಿಂದ ದೇವಿಯನ್ನು ಅರ್ಚಿಸುತ್ತಿದ್ದರು. ಅಂದಿನಿಂದ ಭಗವತಿ ಶ್ರೀದೇವಿಯು ದೇವತೆಗಳ ಕುಲಸ್ವಾಮಿನಿಯಾದಳು. ಮನೆ ಮನೆಗಳಲ್ಲಿ ಆಕೆಯ ಉಪಾಸನೆ ಅನಿವಾರ್ಯವಾಯಿತು. ಮತ್ತೆ ತ್ರಿಲೋಕಗಳಲ್ಲಿ ಸರ್ವಾಧಿಕ ಆದರ ಪಡೆಯುವ ಭಗವಾನ್ ವಿಷ್ಣುವನ್ನು ಇಂದ್ರನು ಪೂಜಿಸಿದನು. ಮಹಾಪರಾಕ್ರಮಿ ವೃತ್ರಾಸುರನು ದೇವತೆಗಳಿಗೆ ಬಹಳ ಭಯಂಕರನಾಗಿದ್ದನು. ಅವನು ಮಡಿದಾಗ ದೇವತೆಗಳು ಸಂತೋಷಗೊಂಡರು. ಸುಖಮಯ ವಾಯುವು ಬೀಸತೊಡಗಿತು. ಗಂಧರ್ವರು, ಯಕ್ಷರು, ರಾಕ್ಷಸರು, ಕಿನ್ನರರು ಹೀಗೆ ಎಲ್ಲರೂ ಉತ್ಸವವನ್ನು ಆಚರಿಸಿದರು. ಹೀಗೆ ಪರಾಶಕ್ತಿಯು ಪ್ರವೇಶಿಸಿದ ನೊರೆಯಿಂದಾಗಿ ವೃತ್ರಾಸುರನನ್ನು ಕೊಲ್ಲಲು ಇಂದ್ರನಿಗೆ ತುಂಬಾ ಸುಲಭವಾಯಿತು. ದೇವಿಯು ಮೊದಲೇ ಆ ದಾನವನ ಬುದ್ಧಿಯನ್ನು ಕುಂಠಿತಗೊಳಿಸಿದ್ದಳು. ಅನಂತರ ಮೂರು ಲೋಕಗಳಲ್ಲಿ ದೇವಿಯೇ ವೃತ್ರಾಸುರನನ್ನು ಸಂಹಾರ ಮಾಡಿದವಳು ಎಂಬ ಮಾತು ಪ್ರಸಿದ್ಧವಾಯಿತು. ಆಕೆಯು ಇಂದ್ರನ ಮೂಲಕ ಕೊಲ್ಲಿಸಿದ್ದಳು. ಆದ್ದರಿಂದ ಇಂದ್ರನು ಅವನನ್ನು ವಧಿಸಿದನು ಎಂದು ಹೇಳಲಾಗುತ್ತದೆ. ವ್ಯಾಸರು ಹೇಳುತ್ತಾರೆ, ರಾಜನೇ, ವೃತ್ರಾಸುರನ ಜೀವನ ಲೀಲೆಯೇನೋ ಮುಗಿದು ಹೋಗಿತ್ತು. ಆದರೆ ವೃತ್ರ ವಧೆಯ ಹತ್ಯೆಯ ಭಯದಿಂದ ಇಂದ್ರನು ಅತ್ಯಂತ ಗಾಬರಿಗೊಂಡು ಅಮರಾವತಿಗೆ ಮರಳಿದನು. ಮುನಿಗಳ ಮನಸ್ಸಿನಲ್ಲೂ ಆತಂಕ ಮೂಡಿತು. ಅವರು ಯೋಚಿಸಿದರು, ಈ ಶತ್ರುವನ್ನು ಕೊಲ್ಲುವುದಕ್ಕಾಗಿ ನಾವು ಎಂತಹ ನೀಚ ಕಾರ್ಯವನ್ನು ಮಾಡಿದೆವು. ನಿಜವಾಗಿಯೂ ನಮ್ಮ ಮೋಸದಲ್ಲಿ ಬಿದ್ದು ಇವನು ಸತ್ತು ಹೋದನು. ಇಂದು ಈ ಇಂದ್ರನ ಸಂಪರ್ಕದಲ್ಲಿದ್ದು ನಾವು ಮುನಿಗಳೆಂದು ಕರೆಯಲ್ಪಡುತ್ತಿದ್ದ ಆ ಮುನಿ ಶಬ್ದವು ವ್ಯರ್ಥವಾಯಿತು. ಇಂದು ನಾವು ವಿಶ್ವಾಸಘಾತಿಗಳಾದೆವು. ಪಾಪವನ್ನು ಉಂಟು ಮಾಡುವ ಅನರ್ಥಗಳ ಜನನಿಯಾದ ಈ ಮಮತೆಗೆ ಧಿಕ್ಕಾರವಿರಲಿ. ಪಾಪಿಗಳಿಗೆ ಸಲಹೆ ಕೊಡುವವನು, ಬುದ್ಧಿಯನ್ನು ಪ್ರಚೋದಿಸುವವನು, ಪ್ರೇರಣೆ ಕೊಡುವವನು, ಸಮರ್ಥನೆ ಮಾಡುವವನು ಪಾಪಿಯಂತೆಯೇ ಪಾಪಕ್ಕೆ ಭಾಗಿಯಾಗುತ್ತಾನೆ. ಅರ್ಥ, ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕು ಪದಾರ್ಥಗಳಲ್ಲಿ ಧರ್ಮ ಮತ್ತು ಮೋಕ್ಷ ಇವೆರಡೇ ಸಾರ ಪದಾರ್ಥಗಳಾಗಿವೆ. ಅದೇ ನಷ್ಟವಾಯಿತಲ್ಲ. ಹೀಗೆ ಮಾನಸಿಕ ಚಿಂತೆಯಿಂದ ಅತ್ಯಂತ ಸಂತಪ್ತರಾಗಿ ಆ ಮುನಿಗಳು ತಮ್ಮ ಆಶ್ರಮಗಳಿಗೆ ತೆರಳಿದರು. ಅವರ ಮುಖದಲ್ಲಿ ಉದಾಸೀನತೆ ಆವರಿಸಿತ್ತು. ಭಾರತ, ಇಂದ್ರನು ತನ್ನ ಪುತ್ರನನ್ನು ಕೊಂದು ಹಾಕಿದನು ಎಂಬ ಅಪ್ರಿಯ ಸಮಾಚಾರ ಕೇಳಿ ತ್ವಷ್ಟ ಅತ್ತು ಬಿಟ್ಟರು.
ದುಃಖದಿಂದ ಅವರ ಹೃದಯ ಸಂತಪ್ತವಾಯಿತು. ಅವರು ಪದೇ ಪದೇ ಶೋಕ ಪ್ರಕಟಿಸತೊಡಗಿದರು. ಮತ್ತೆ ಅತ್ಯಂತ ಶೋಕಾಕುಲರಾಗಿ ವೃತ್ರನ ಶವವಿದ್ದಲ್ಲಿಗೆ ಹೋದರು. ಅವನನ್ನು ನೋಡಿ ಪಾರಲೌಕಿಕ ಸಂಸ್ಕಾರದ ವ್ಯವಸ್ಥೆಯನ್ನು ವಿಧಿವತ್ತಾಗಿ ನೆರವೇರಿಸಿದರು. ಅವರು ನೀರಿನಲ್ಲಿ ಸ್ನಾನ ಮಾಡಿ ತಿಲಾಂಜಲಿಯನ್ನಿತ್ತು ಮಹಾ ಶೋಕಾಕುಲನಾಗಿ ಮಿತ್ರಘಾತಿ ಪಾಪಾತ್ಮ ಇಂದ್ರನಿಗೆ ಶಾಪ ಕೊಡಲು ಸಿದ್ಧರಾದರು. ಅನೇಕ ಪ್ರತಿಜ್ಞೆಗಳ ಪ್ರಲೋಭನಗಳಲ್ಲಿ ಕೆಡಹಿ ಇಂದ್ರನು ನನ್ನ ಪುತ್ರನನ್ನು ವಧಿಸಿದಂತೆಯೇ ಇವನು ಕೂಡ ಮಹಾ ದುಃಖಕ್ಕೆ ಭಾಗಿಯಾಗಲಿ. ಇದು ಬ್ರಹ್ಮರೇಖೆಯಾಗಿದೆ, ಅರ್ಥಾತ್ ಇದನ್ನು ಯಾರೂ ತಪ್ಪಿಸಲಾರರು. ಇಂದ್ರನಿಗೆ ಹೀಗೆ ಶಾಪವನ್ನು ಕೊಟ್ಟು ಅತ್ಯಂತ ಸಂತಪ್ತರಾದ ತ್ವಷ್ಟ ಸುಮೇರು ಪರ್ವತಕ್ಕೆ ಹೋಗಿ ಅಲ್ಲೇ ಇದ್ದು ಅವರು ಮಹಾ ತಪಸ್ಸನ್ನು ಪ್ರಾರಂಭಿಸಿದರು. ಜನಮೇಜಯ ರಾಜನು ಕೇಳಿದನು, ಪಿತಾಮಹರೇ, ವೃತ್ರನ ವಧೆ ಮಾಡಿದ ಬಳಿಕ ಇಂದ್ರನ ಸ್ಥಿತಿ ಏನಾಯಿತು? ಮುಂದೆ ಅವನು ದುಃಖವನ್ನೇ ಅನುಭವಿಸುತ್ತಿದ್ದನೆ ಅಥವಾ ಎಂದಾದರೂ ಅವನಿಗೆ ಸುಖದ ಸಂದರ್ಭ ಸುಲಭವಾಯಿತೆ? ಈ ಪ್ರಸಂಗವನ್ನು ನನಗೆ ತಿಳಿಸುವ ಕೃಪೆ ಮಾಡಬೇಕು. ವ್ಯಾಸರು ಹೇಳಿದರು, ಮಹಾಭಾಗನೆ, ಪ್ರಾಣಿಗಳಿಗೆ ತಾವು ಮಾಡಿದ ಶುಭಾಶುಭ ಕರ್ಮಗಳ ಫಲಗಳನ್ನು ಅವಶ್ಯವಾಗಿ ಭೋಗಿಸಬೇಕಾಗುತ್ತದೆ. ಈ ನಿಯಮವು ದೇವತೆ, ದಾನವ, ಮಾನವ ಎಲ್ಲರಿಗೂ ಅನಿವಾರ್ಯವಾಗಿದೆ. ಯಾರೇ ಬಲಿಷ್ಠರಾಗಿರಲಿ, ದುರ್ಬಲನಾಗಿರಲಿ, ಅವನಿಂದ ಸ್ವಲ್ಪ ಅಥವಾ ಹೆಚ್ಚು ನಡೆದ ಕರ್ಮದ ಫಲವನ್ನು ಭೋಗಿಸುವುದು ಅವನಿಗೆ ಅನಿವಾರ್ಯವಾಗಿದೆ. ಈ ಪ್ರಪಂಚದಲ್ಲಿ ಸಾಮಾನ್ಯವಾಗಿ ಒಳ್ಳೆಯ ಸಮಯದಲ್ಲಿ ಎಲ್ಲರೂ ತನ್ನವರಾಗುತ್ತಾರೆ. ಆದರೆ ದೈವವು ಪ್ರತಿಕೂಲವಾದಾಗ ಯಾರೂ ಸಹಾಯಕನಾಗುವುದಿಲ್ಲ. ದುರ್ಭಾಗ್ಯದ ಸಂದರ್ಭದಲ್ಲಿ ತಂದೆ, ತಾಯಿ, ಸಹೋದರರು, ಪತ್ನಿ, ಪುತ್ರರು, ಸೇವಕರು, ಮಿತ್ರರು ಇವರಲ್ಲಿ ಯಾರಿಂದಲೂ ಸಹಾಯ ಸಿಗುವುದಿಲ್ಲ. ಕರ್ತನಿಗೆ ಪಾಪ ಮತ್ತು ಪುಣ್ಯದ ಫಲವನ್ನು ಭೋಗಿಸಬೇಕಾಗುತ್ತದೆ. ಇದು ಸರ್ವಥಾ ಸಿದ್ಧವಾಗಿದೆ. ವೃತ್ರ ವಧೆಯ ಬಳಿಕ ಎಲ್ಲ ಜನರು ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ಆಗ ಇಂದ್ರನ ತೇಜವು ಪೂರ್ಣವಾಗಿ ಕ್ಷೀಣವಾಗಿತ್ತು. ಈ ಇಂದ್ರನು ಬ್ರಹ್ಮಘಾತಿಯಾಗಿದ್ದಾನೆ. ಹೀಗೆ ಮೆಲ್ಲಗೆ ಹೇಳುತ್ತಾ ಸಮಸ್ತ ದೇವತೆಗಳು ಅವನನ್ನು ನಿಂದಿಸುತ್ತಿದ್ದರು. ಪ್ರತಿಜ್ಞಾಪೂರ್ವಕ ಸತ್ಯ ವಚನದಿಂದ ಬಂಧಿತವಾದ ಮೇಲೆಯೂ ತನ್ನ ವಿಶ್ವಾಸಪಾತ್ರ ಮಿತ್ರನ ಪ್ರಾಣಹರಣಕ್ಕೆ ಉದ್ಯುಕ್ತನಾದ ವ್ಯಕ್ತಿಯು ಯಾರು ತಾನೇ ಇರಬಲ್ಲರು? ಈ ಮಾತು ದೇವತೆಗಳ ಸಮಾಜದಲ್ಲಿ, ದಿವ್ಯ ಉಪವನಗಳಲ್ಲಿ ಹಾಗೂ ಗಂಧರ್ವರ ಗೋಷ್ಠಿಗಳಲ್ಲಿ ಹೀಗೆ ಎಲ್ಲೆಡೆ ವಿಸ್ತಾರವಾಗಿ ಹರಡಿಕೊಂಡಿತು. ವೃತ್ರವಧೆಯ ಕಾಮನೆಯಲ್ಲಿ ಸಿಕ್ಕಿಹಾಕಿಕೊಂಡ ಇಂದ್ರನು ಇದೆಂತಹ ದುಷ್ಕರ್ಮವನ್ನು ಮಾಡಿಬಿಟ್ಟನು ಎಂದು ಎಲ್ಲ ಜನರು ಹೇಳತೊಡಗಿದರು. ತನ್ನ ಕೀರ್ತಿಯು ನಾಶವಾಗುವಂತಹ ಬಗೆ ಬಗೆಯ ಮಾತುಗಳನ್ನು ಇಂದ್ರನು ಕೇಳುತ್ತಿದ್ದನು. ಜಗತ್ತಿನಲ್ಲಿ ಕೀರ್ತಿಯು ನಷ್ಟವಾದ ವ್ಯಕ್ತಿಯ ಕಲುಷಿತ ಜೀವನಕ್ಕೆ ಧಿಕ್ಕಾರವಿರಲಿ.
ದಾರಿಯಲ್ಲಿ ಹೋಗುತ್ತಿರುವ ಇಂತಹ ವ್ಯಕ್ತಿಯನ್ನು ನೋಡಿ ಶತ್ರುಗಳು ನಗುತ್ತಾ ಇರುತ್ತಾರೆ. ಇಂದ್ರದ್ಯುಮ್ನನನ್ನು ರಾಜರ್ಷಿ ಎಂದು ತಿಳಿಯುತ್ತಿದ್ದರು. ಅವನು ಯಾವ ಪಾಪವನ್ನು ಮಾಡಿರಲಿಲ್ಲ. ಆದರೆ ಕೀರ್ತಿಯು ನಷ್ಟವಾದ ಕಾರಣ ಅವನನ್ನು ಸ್ವರ್ಗದಿಂದ ತಳ್ಳಿಬಿಟ್ಟರು. ಹಾಗಿರುವಾಗ ಸ್ವತಃ ಪಾಪಕರ್ಮ ಮಾಡಿದವನು ಪತಿತನಾಗಲಾರನೆ? ಯಯಾತಿ ರಾಜನನ್ನು ಕೂಡ ಬಹಳ ಸ್ವಲ್ಪ ಅಪರಾಧಕ್ಕಾಗಿ ಸ್ವರ್ಗದಿಂದ ಬಹಿಷ್ಕೃತನನ್ನಾಗಿ ಮಾಡಿಬಿಟ್ಟಿದ್ದರು. ಹೀಗೆಯೇ ಒಬ್ಬ ರಾಜನಿಗೆ 18 ಯುಗಗಳವರೆಗೆ ಏಡಿಯ ಯೋನಿಯಲ್ಲಿ ಇರಬೇಕಾಯಿತು. ಸಕಲ ಸಿದ್ಧಿಗಳ ಮನೆಯಲ್ಲಿದ್ದರೂ ಇಂದ್ರನ ಮನಸ್ಸಿನಲ್ಲಿ ಶಾಂತಿ ಇರಲಿಲ್ಲ. ಅವನು ಸಭೆಯಲ್ಲಿ ಕುಳಿತುಕೊಳ್ಳುತ್ತಲೇ ಇರಲಿಲ್ಲ. ಅವನು ಭಯದಿಂದ ಗಾಬರಿಗೊಂಡು ಜೋರಾಗಿ ನಿಟ್ಟುಸಿರು ಬಿಡುತ್ತಿದ್ದನು. ಕೆಲವೊಮ್ಮೆ ಮೂರ್ಛಿತನೂ ಆಗಿಬಿಡುತ್ತಿದ್ದನು. ಈ ಸ್ಥಿತಿಯನ್ನು ನೋಡಿ ಇಂದ್ರಾಣಿಯು ಅವನಲ್ಲಿ ಕೇಳಿದಳು, ಪ್ರಭು, ನಿಮ್ಮ ಭಯಂಕರ ಶತ್ರುವಾದರೂ ಸತ್ತು ಹೋದನು. ಹಾಗಿರುವಾಗ ನೀವು ಇಷ್ಟು ಏಕೆ ಭಯಪಡಬೇಕು? ಶತ್ರುಂಜಯ ಸ್ವಾಮಿಯೇ, ಯಾವ ಚಿಂತೆಯು ನಿಮ್ಮನ್ನು ಸತಾಯಿಸುತ್ತಿದೆ? ಲೋಕೇಶನೇ, ನೀವು ಸಾಧಾರಣ ಪ್ರಾಣಿಯಂತೆ ಏಕೆ ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಸದಾಕಾಲ ಯೋಚನೆಯಲ್ಲಿ ಮುಳುಗಿರುವಿರಲ್ಲ? ಬೇರೆ ಯಾವ ಬಲಿಷ್ಠ ಶತ್ರುವೂ ಕೂಡ ಕಂಡುಬರುವುದಿಲ್ಲ. ಆದರೂ ಚಿಂತಾತುರರಾಗಿರುವಿರಲ್ಲ. ಇಂದ್ರನು ಹೇಳಿದನು, ರಾಣಿಯೇ, ಬಲಿಷ್ಠವಾದ ಶತ್ರುವು ನನ್ನ ಮುಂದೆ ಯಾರೂ ಇಲ್ಲದಿದ್ದರೂ ಬ್ರಹ್ಮಹತ್ಯೆಯ ಭಯದಿಂದ ನಾನು ಮನೆಯಲ್ಲಿದ್ದರೂ ನನಗೆ ಸುಖ ಶಾಂತಿಗಳು ಸಿಗದಷ್ಟು ಹೆದರಿ ಹೋಗಿರುವೆನು. ನನಗಾದರೂ ನಂದನ ವನವು ಸುಖಮಯವಾಗುವುದಿಲ್ಲ. ಅಮೃತ ಹಾಗೂ ಯಾವ ದೇವ ಪ್ರಸಾದವೂ ಮೆಚ್ಚುವುದಿಲ್ಲ. ಗಂಧರ್ವರ ಗಾಯನ, ಅಪ್ಸರೆಯರ ನರ್ತನವು ನನಗೆ ಸುಖಕರವಾಗಿ ಕಾಣುವುದಿಲ್ಲ. ನಿನ್ನಂತಹ ಸಹಧರ್ಮಿಣಿ ಹಾಗೂ ಇತರ ಅನೇಕ ದೇವಾಂಗನೆಯರು ನನ್ನನ್ನು ಸುಖಿಯನ್ನಾಗಿಸಲಾರರು. ಕಾಮಧೇನು ಕಲ್ಪವೃಕ್ಷಗಳಿಂದಲೂ ನಾನು ಸುಖಿಯಾಗುವುದಿಲ್ಲ. ಏನು ಮಾಡಲಿ? ಎಲ್ಲಿಗೆ ಹೋಗಲಿ? ಎಲ್ಲಿಗೆ ಹೋದರೆ ನನ್ನ ಶ್ರೇಯಸ್ಸು ಆಗಬಹುದು? ಪ್ರಿಯೆ, ಇದೇ ಚಿಂತೆಯಿಂದ ವ್ಯಗ್ರನಾದ್ದರಿಂದ ನನ್ನ ಅಂತಃಕರಣದಲ್ಲಿ ಉರಿಯು ಧಗಧಗಿಸುತ್ತಿದೆ. ವ್ಯಾಸರು ಹೇಳಿದರು, ರಾಜನೇ, ಅತ್ಯಂತ ಗಾಬರಿಗೊಂಡ ತನ್ನ ಪ್ರೇಯಸಿ ಶಚಿಯಲ್ಲಿ ಹೀಗೆ ಹೇಳಿ ಇಂದ್ರನು ಮನೆಯಿಂದ ಹೊರಟು ಮಾನಸ ಸರೋವರಕ್ಕೆ ಹೋದನು. ಭಯದಿಂದ ಅವನ ಎದೆಯು ನಡುಗುತ್ತಿತ್ತು. ಶೋಕದಿಂದಾಗಿ ಅವನ ಶಕ್ತಿಯು ಕ್ಷೀಣವಾಗಿತ್ತು. ಅವನು ಆ ಉತ್ತಮ ಸರೋವರಕ್ಕೆ ಹೋಗಿ ಒಂದು ಕಮಲದ ನಾಳದಲ್ಲಿ ಅಡಗಿಕೊಂಡನು. ಆಗ ಇಂದ್ರನಿಗೆ ಕರ್ತವ್ಯದ ಜ್ಞಾನ ಇರಲಿಲ್ಲ. ಏಕೆಂದರೆ ಘೃಣಾಸ್ಪದ ಕರ್ಮ ಮಾಡಿದ್ದರಿಂದ ಅವನ ಪ್ರತಿಭೆ ನಷ್ಟವಾಗಿ ಹೋಗಿತ್ತು. ಹಾವು ಜೀವವನ್ನು ರಕ್ಷಿಸಿಕೊಳ್ಳಲು ಪ್ರಯತ್ನಶೀಲವಾಗುವಂತೆ ಅವನು ನೀರಿನಲ್ಲಿ ಮುಳುಗಿ ಸಮಯ ಕಳೆಯುತ್ತಿದ್ದನು.
ಆಗ ಅವನಿಗೆ ಯಾರೂ ಸಹಾಯಕರೂ ಇರಲಿಲ್ಲ. ಚಿಂತೆಯಿಂದ ವ್ಯಾಕುಲತೆ ಹೆಚ್ಚಿತು. ಇಂದ್ರಿಯಗಳಲ್ಲಿ ಕ್ಷೋಭೆ ಉಂಟಾಗಿತ್ತು. ರಾಜನೇ, ಬ್ರಹ್ಮಹತ್ಯೆಯ ಭಯದಿಂದ ದುಃಖಿತನಾಗಿ ಇಂದ್ರನು ಅಲ್ಲಿಂದ ಹೊರಟು ಹೋದಾಗ ದೇವತೆಗಳ ಮನಸ್ಸು ಅತ್ಯಂತ ಚಿಂತೆಯಿಂದ ಸಂತಪ್ತವಾಯಿತು. ಅನೇಕ ರೀತಿಯ ಉತ್ಪಾತಗಳು ಆಗತೊಡಗಿದವು. ಉಪದ್ರವಗಳಿಂದ ಮುಳುಗಿದ ಇಡೀ ಜಗತ್ತಿಗೆ ಯಾವ ಶಾಸಕನೂ ಉಳಿಯಲಿಲ್ಲ. ಮೋಡಗಳು ನೀರನ್ನು ಸುರಿಸುವುದನ್ನು ನಿಲ್ಲಿಸಿಬಿಟ್ಟವು. ಭೂಮಿಯಲ್ಲಿ ಧಾನ್ಯ ಬೆಳೆಯುವ ಶಕ್ತಿ ಉಡುಗಿ ಹೋಯಿತು. ನದಿಗಳು ಒಣಗಿದವು. ಕೆರೆಗಳಲ್ಲಿ ನೀರಿಲ್ಲದಾಯಿತು. ಹೀಗೆ ಎಲ್ಲೆಡೆ ಅರಾಜಕತೆ ಹರಡಿಕೊಂಡಾಗ ಸಮಸ್ತ ದೇವತೆಗಳು ಮತ್ತು ಮುನಿಗಳು ಸೇರಿ ಪರಸ್ಪರ ವಿಚಾರ ಮಾಡಿ ನಹುಷನನ್ನು ಇಂದ್ರ ಪದವಿಯಲ್ಲಿ ನಿಯುಕ್ತಗೊಳಿಸಿದರು. ನಹುಷನು ಧರ್ಮಾತ್ಮನಾಗಿದ್ದರೂ ಇಂದ್ರ ಪದವಿ ದೊರೆತಾಗ ಅವನ ಮನಸ್ಸಿನಲ್ಲಿ ರಾಜಸ ವೃತ್ತಿಯು ಉಂಟಾಯಿತು. ಅದರಿಂದ ವಿಷಯಾಸಕ್ತನಾದನು. ಒಮ್ಮೆ ಶಚಿಯ ಗುಣಗಳನ್ನು ಕೇಳಿ ಆಕೆಯನ್ನು ಪಡೆಯಬೇಕೆಂಬ ಇಚ್ಛೆ ನಹುಷನ ಮನಸ್ಸಿನಲ್ಲಿ ಉಂಟಾಯಿತು. ಆದ್ದರಿಂದ ಅವನು ಋಷಿಗಳಲ್ಲಿ ಕೇಳಿದನು, ನನ್ನ ಬಳಿಗೆ ಶಚಿಯು ಏಕೆ ಬರುವುದಿಲ್ಲ? ದೇವತೆಗಳಿರ, ನೀವೆಲ್ಲರೂ ಸೇರಿ ನನ್ನನ್ನು ಇಂದ್ರನನ್ನಾಗಿಸಿದಿರಿ. ಆದ್ದರಿಂದ ನನ್ನನ್ನು ಸೇವಿಸಲು ಇಂದ್ರಾಣಿಯನ್ನು ಇಲ್ಲಿಗೆ ಕಳಿಸಿರಿ. ಇಂತಹ ಸಂದರ್ಭದಲ್ಲಿ ದೇವತೆಗಳು ಹಾಗೂ ಮುನಿಗಳು ಸರಿಯಾದ ರೀತಿಯಿಂದ ನನ್ನ ಪ್ರಿಯ ಕಾರ್ಯವನ್ನು ಮಾಡಬೇಕು. ಏಕೆಂದರೆ ನಾನು ಇಂದ್ರನಾಗಿದ್ದೇನೆ. ಸಮಸ್ತ ಲೋಕಗಳ ಮೇಲೆ ನನ್ನ ಶಾಸನವಿದೆ. ಆದ್ದರಿಂದ ನನ್ನನ್ನು ಸಂತೋಷಗೊಳಿಸಲು ಶಚಿಯು ಶೀಘ್ರವೇ ನನ್ನ ಅರಮನೆಗೆ ಬರಲಿ. ನಹುಷನ ಈ ದೋಷಪೂರ್ಣ ಮಾತನ್ನು ಕೇಳಿ ದೇವತೆಗಳು ಹಾಗೂ ಮುನಿಗಳು ಮನಸ್ಸಿನಲ್ಲಿ ಚಿಂತೆಯಿಂದ ಗಾಬರಿಗೊಂಡರು. ಅವರು ಇಂದ್ರಾಣಿಯ ಬಳಿಗೆ ಹೋಗಿ ತಲೆ ತಗ್ಗಿಸಿ ಹೇಳಿದರು, ಇಂದ್ರಾಣಿಯೇ, ದುರಾತ್ಮ ನಹುಷನು ಈಗ ನಿಮ್ಮನ್ನು ಪಡೆಯಲು ಇಚ್ಛಿಸುತ್ತಿರುವನು. ಅವನು ಕುಪಿತನಾಗಿ ಶಚಿಯನ್ನು ಇಲ್ಲಿಗೆ ಕಳಿಸಿರಿ ಎಂದು ಹೇಳಿರುವನು. ಅವನ ಅಧೀನದಲ್ಲಿರುವ ನಾವು ಏನು ತಾನೇ ಮಾಡಬಲ್ಲೆವು? ಏಕೆಂದರೆ ಆ ದುರಾತ್ಮನು ಇಂದ್ರನಾಗಿ ಕುಳಿತಿರುವನು. ದೇವತೆಗಳು ಮತ್ತು ಮುನಿಗಳು ಹೇಳಿದ ಈ ನಹುಷನ ಅಪ್ರಿಯ ವಾಕ್ಯವನ್ನು ಕೇಳಿ ಶಚಿಯ ಮುಖ ಬಾಡಿತು. ಆಕೆಯು ಬೃಹಸ್ಪತಿಯವರಲ್ಲಿ, ಬ್ರಹ್ಮನ್, ನಾನು ನಿಮಗೆ ಶರಣಾಗಿದ್ದೇನೆ, ನಹುಷನಿಂದ ನನ್ನನ್ನು ಕಾಪಾಡಿರಿ ಎಂದು ಬೇಡಿಕೊಂಡಳು. ಬೃಹಸ್ಪತಿಗಳು ಹೇಳಿದರು, ದೇವಿ, ಪಾಪಾಂಧ ನಹುಷನಿಂದ ನೀನು ಕೊಂಚವೂ ಭಯಪಡಬೇಡ. ಮಗಳೇ, ಸನಾತನ ಧರ್ಮವನ್ನು ತ್ಯಜಿಸಿ ನಾನು ನಿನ್ನನ್ನು ಅವನ ಬಳಿಗೆ ಹೋಗಗೊಡುವುದಿಲ್ಲ. ಶರಣು ಬಂದಿರುವ ವ್ಯಕ್ತಿಗೆ ನೀಚನಾದ ಮಾನವನು ಆಶ್ರಯವನ್ನು ಹೇಗೆ ಕೊಡುವುದಿಲ್ಲವೋ, ಯಾವಾಗ ಆಶ್ರಯವನ್ನು ಕೊಡುವುದಿಲ್ಲವೋ ಅವನಿಗೆ ಯುಗದ ಕೊನೆಯವರೆಗೆ ನರಕ ಯಾತನೆ ಅನುಭವಿಸಬೇಕಾಗುತ್ತದೆ. ನೀನು ಶಾಂತ ಚಿತ್ತಳಾಗಿ ಇರು, ನಾನು ಎಂದೂ ನಿನ್ನನ್ನು ತ್ಯಾಗ ಮಾಡುವುದಿಲ್ಲ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.